ವಿದ್ಯುತ್ ಕಂಬ ಉರುಳಿ ಬಿದ್ದು ಕಾರ್ಮಿಕ ಯುವಕನೋರ್ವ ಗಂಭೀರವಾಗಿ ಗಾಯಗೊಂಡ ಘಟನೆ ಸುಂಟಿಕೊಪ್ಪದಲ್ಲಿ ನಡೆದಿದೆ. ಹುಣಸೂರು ತಾಲೂಕಿನ ಐತನಹಳ್ಳಿ ಗ್ರಾಮದ 32 ವರ್ಷ ಪ್ರಾಯದ ನಂದೀಶ ಎಂಬಾತನೇ ಗಂಭೀರವಾಗಿ ಗಾಯಗೊಂಡ ಯುವಕನಾಗಿದ್ದಾನೆ. ಸುಂಟಿಕೊಪ್ಪದಲ್ಲಿ ಕಳೆದ ಒಂದು ತಿಂಗಳಿನಿಂದ ವಿದ್ಯುತ್ ಕಂಬಗಳನ್ನು ಬದಲಿಸಿ ದೊಡ್ಡ ವಿದ್ಯುತ್ ಕಂಬಗಳನ್ನು ಅಳವಡಿಸಲಾಗುತ್ತಿದೆ. ಅದರಂತೆ ಸುಂಟಿಕೊಪ್ಪದ ಅಯ್ಯಪ್ಪಸ್ವಾಮಿ ದೇವಾಲಯದ ಬಳಿ ಶುಕ್ರವಾರದಂದು ಹೊಸ ವಿದ್ಯುತ್ ಕಂಬದಿಂದ ವಿದ್ಯುತ್ ಕೇಬಲ್ ಎಳೆಯುವ ಸಂದರ್ಭ ಏಕಾಏಕಿ ಹೂಳಲಾಗಿದ್ದ ವಿದ್ಯುತ್ ಕಂಬ ಯುವಕ ನಂದೀಶನ ಮೇಲುರುಳಿ ಬಿದ್ದಿದೆ. ಕಂಬ ಉರುಳಿ ಬಿದ್ದ ರಭಸಕ್ಕೆ ನಂದೀಶನ ಬೆನ್ನು ಹಾಗೂ ತೊಡೆಯ ಭಾಗಕ್ಕೆ ಗಂಭೀರ ಗಾಯಗಳಾಗಿದ್ದು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಗಾಯಗೊಂಡ ಯುವಕನನ್ನು ಸುಂಟಿಕೊಪ್ಪದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಪ್ರಥಮ ಚಿಕಿತ್ಸೆ ನೀಡಿದ ಬಳಿಕ ಹೆಚ್ಚಿನ ಚಿಕಿತ್ಸೆಗಾಗಿ ಮಡಿಕೇರಿಯ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ.
ಇನ್ನು ಮಳೆ ಇನ್ನು ರೈಸ್ ಮಳೆ ಜಾಸ್ತಿ ಆಗೋದು. ಇನ್ನು ಮುಂದಕ್ಕೆ ಏನಾಗ್ತದೆ ಇನ್ನು ಹೇಳಕ್ಕಾಗೋದಿಲ್ಲ. ಇಷ್ಟು ದೊಡ್ಡ ಕಂಬಕ್ಕೆ 2 ಅಡಿಯಲ್ಲಿ ನೀವು ಹಾಕಿದ್ರಲ್ಲ, ಇದೇನು ಅರ್ಥ ಏನಿತ್ತು?
ನೀನ್ ಯಾಕೆ ಕಾಂಟ್ರಾಕ್ಟ್ಗೆ ಸಪೋರ್ಟ್ ಮಾಡೋದು?
ಮಳೆ ಬರೋದು ನೋಡಿ, ಕಾಂಕ್ರೀಟ್ ಅಲ್ಲ, ಕಾಂಕ್ರೀಟ್ ಸಾಲದು.
ಅಲ್ಲ, ಒಂದೆರಡು ಆಗೋದ್ರಿಂದ ನಾವೊಂದು ಕಾಂಟ್ರಾಕ್ಟ್ ಮಾಡಿದ್ವಿ ಅಂದ್ರೆ ಇಲ್ಲಿ ಇವ್ರು ಕಷ್ಟಪಟ್ಟಿದ್ದೆಲ್ಲ ಹೋಯ್ತಲ್ಲ.
ನೋಡಿ, ಇಷ್ಟು ಇಷ್ಟು ದೊಡ್ಡ ಕಂಬಕ್ಕೆ ನೀವು 2 ಅಡಿಯಲ್ಲಿ ಕಂಬ ಹಾಕಿದ್ರೆ ಎಲ್ಲಿ ನಿಲ್ತದೆ? ಇನ್ನು ಬರೋದು ಮಳೆಗಾಲ, ಒಂದು ಕಂಬನೂ ನಿಲ್ಲೋದಿಲ್ಲ ಇದರಲ್ಲಿ ಸುಂಟಿಕೊಪ್ಪದ್ದು ಕಂಬ.
ನೀವು ಆ ಕಾಂಟ್ರಾಕ್ಟರ್
ನೀವು ಕಂಬ ಹಾಕ್ಬಿಟ್ಟು ಅದ್ರ ಮೇಲೆ ಕಾಂಕ್ರೀಟ್ ಹಾಕಿದ್ರೆ ಎಲ್ಲಿ ನಿಲ್ತದೆ ಅದು?
ಈಗ ಕಾಂಟ್ರಾಕ್ಟರ್ ಯಾರಿದ್ದಾರೆ ಅವ್ರನ್ನ ಕರ್ಸ್ಬಿಟ್ಟು ಎಲ್ಲ ಪೋಲ್ಗಳನ್ನ ಎತ್ಬಿಟ್ಟು 6 ಅಡಿ ಗುಂಡಿ ಮಾಡಿ ಹಾಕಿ ಪುನಃ ನೆಕ್ಸ್ಟ್. ಇಲ್ಲ ಅಂತ ಹೇಳಿದ್ರೆ ಇದು ಟೌನ್ ಅಲ್ವಾ, ಸಾವಿರಾರು ಜನ ಓಡಾಡ್ತಾ ಇರ್ತಾರೆ, ಯಾವಾಗ ಏನಾಗುತ್ತೆ ಹೇಳಕ್ಕಾಗಲ್ಲ. ಗಾಳಿ ಮಳೆ ಇನ್ನು ಜುಲೈ ಆಗಸ್ಟ್ ಅಲ್ಲಿ ಹೆಚ್ಚಿನ ಗಾಳಿ ಮಳೆ ಬರುತ್ತೆ, ತೊಂದರೆ ಆಗುತ್ತೆ.
ಎಷ್ಟು ದೊಡ್ಡ ಅನಾಹುತ ಕಷ್ಟ ಅಲ್ಲ.
ಅದಕ್ಕೋಸ್ಕರ ಅದಕ್ಕೆ ಕರ್ಸ್ಬಿಡಿ ಅವ್ರನ್ನ, ಕರ್ಸ್ಬಿಟ್ಟು ಅವನ ಮೇಲೆ ಕೇಸು ಮಾಡಬೇಕು.
ಮಾತಾಡಬೇಡಿ ನೀವು, ಮಾತಾಡಬೇಡಿ. ಅಲ್ಲಿ ನೋಡಿ ಬಂದು ಬಿಟ್ರೆ ನೀವು ನಮ್ಮ ಅಂಗಡಿ ಹತ್ರ ಅಲ್ಲಿ ಏನಾದ್ರೆ ಅದಕ್ಕೆ ಇವರು ಸಪೋರ್ಟ್.
ಇದು ನಮ್ಮ ಇಲಾಖೆ ವತಿಯಿಂದ ಏನು ನಮ್ಮ ಕುಶಾಲನಗರ ವ್ಯಾಪ್ತಿಯಾಗಲಿ, ನಮ್ಮ ಶುಂಠಿ ವ್ಯಾಪ್ತಿಯಾಗಲಿ, ಏನೊಂದು ನಮ್ಮ ವಿದ್ಯುತ್ ಬಲವರ್ಧನೆಗಾಗಿ ಕೆಲಸನ ಹಮ್ಮಿಕೊಂಡಿದ್ವಿ. ಇವತ್ತು 2 ದಿವಸದಿಂದ ಪ್ಲ್ಯಾನ್ ಮಾಡಿಕೊಂಡು ಲೈನೆಲ್ಲ ಆಫ್ ಮಾಡಿಸಿ ಕೆಲಸ ಮಾಡ್ತಾಯಿದ್ವಿ. ಏನಂದರೆ ಈ ಸ್ಪನ್ ಪೋಲು ಸ್ವಲ್ಪ ಏನು ಏಜೆಂಟ್ ಕಾಂಟ್ರಾಕ್ಟರ್ ಏನು ಏಜೆಂಟ್ ತೊಗೊಂಡಿದ್ರು, ಅವ್ರ ಕಡೆಯವರು ಸ್ವಲ್ಪ ಕೆಲಸದಲ್ಲಿ ನಿರ್ಲಕ್ಷ್ಯತೆ ವಹಿಸಿದ್ದಾರೆ. ಅದರಿಂದಲೇ ಆ ಅವಘಡ ಆಗಿದೆ ಅನ್ನೋದಕ್ಕೆ ನಾನು ಹೇಳ್ತೀನಿ. ಇನ್ಮೇಲೆ ಈ ಥರ ಆಗ್ತಾ ಇದ್ದಂಗೆ ನಾವು ಎಲ್ಲ ಸೂಪರ್ವಿಷನ್ ಮಾಡಿ ನಾವು ಇನ್ಮೇಲೆ ಸರಿ ಮಾಡ್ತೀವಿ.
ನಾವು ಗುತ್ತಿಗೆದಾರರಿಗೆ ಇಂತಿಷ್ಟೇ ಆಳದಲ್ಲಿ ನಿಮ್ಮ ಕಂಬಗಳನ್ನ ಅಳವಡಿಸಬೇಕು ಅಂತ ನಾವು ಹೇಳಿದ್ದು. ಇದು ಅಲ್ಲಿ ಎಲ್ಲ ಕಂಬಗಳು ತುಂಬ ಆಳದಲ್ಲೇ ಇದೆ ಅಂತೇಳಿ ಅವರು ಹೇಳಿದರು. ನಮ್ಮೂರೆಲ್ಲ ನೋಡ್ಕೊಂಡ್ಬಂದಿದ್ರು. ಅಂದರೆ ಅದು ಸ್ವಲ್ಪ ಆಳ ಕಡಿಮೆ ಇದ್ದಿರ್ಬೋದು ಅದು, ಮತ್ತು ಮಣ್ಣು ಸಡಿಲಗೊಂಡಿದ್ದರಿಂದ ಅದು ಈ ಮಳೆ ಇದ್ದ ಕಾರಣ ಅದು ಕಾರ್ಮಿಕ ಕೆಲಸ ನಿರ್ವಹಿಸುವಾಗ ಕಂಬದ ಟೈಟ್ ಮಾಡೋ ಸಮಯದಲ್ಲಿ ತಂತಿಯನ್ನು ಒಂದು ಕಂಬದಿಂದ ಇನ್ನೊಂದು ಕಂಬಕ್ಕೆ ಎಳೆಯುವ ಸಮಯದಲ್ಲಿ ಅಚಾತುರ್ಯದಿಂದ ಕಂಬ ಕೆಳಗಡೆ ಬಿದ್ದು ಕಾರ್ಮಿಕನಿಗೆ ಸಣ್ಣ ಪುಟ್ಟ ಗಾಯಗಳಾಗಿ ಇಲ್ಲಿ ಮಡಿಕೇರಿ ಆಸ್ಪತ್ರೆಗೆ ಸೇರಿಸಲಾಗಿದೆ. ಇನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಇದು ನಮ್ಮ ಗುತ್ತಿಗೆದಾರರ ನಿರ್ಲಕ್ಷ್ಯ.
ಸುಂಟಿಕೊಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪಿಆರ್ ಸುನಿಲ್, ಸದಸ್ಯ ರಫೀಕ್ ಖಾನ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಪಿಎಂ ಲತೀಫ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭ TV1ನೊಂದಿಗೆ ಮಾತನಾಡಿದ ಅವರು, ಸುಂಟಿಕೊಪ್ಪ ವ್ಯಾಪ್ತಿಯಲ್ಲಿ ಹೊಸ ವಿದ್ಯುತ್ ಕಂಬಗಳನ್ನು ಅಳವಡಿಸುವ ಕಾರ್ಯ ಕೈಗೊಳ್ಳಲಾಗಿದೆ. ಆದರೆ ದೊಡ್ಡ ಗಾತ್ರದ ವಿದ್ಯುತ್ ಕಂಬಗಳನ್ನು 7 ಅಡಿ ಗುಂಡಿ ತೆಗೆದು ಹೂಳುವ ಬದಲಿಗೆ ಕೇವಲ 2 ಅಡಿಗಳಷ್ಟು ಗುಂಡಿಗಳನ್ನು ತೆಗೆದು ಹೂಳಲಾಗುತ್ತಿದೆ. ಇದರಿಂದ ವಿದ್ಯುತ್ ಕಂಬದಿಂದ ಕೇಬಲ್ ಎಳೆಯುವ ಸಂದರ್ಭ ಕಂಬ ಉರುಳಿ ಬಿದ್ದಿದೆ. ಕಾರ್ಮಿಕ ಯುವಕ ಗಂಭೀರವಾಗಿ ಗಾಯಗೊಂಡಿದ್ದು, ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಜನನಿಬಿಡ ಪ್ರದೇಶವಾಗಿರುವ ಇಲ್ಲಿ ಕೇವಲ 2 ಅಡಿಗಳಷ್ಟು ಗುಂಡಿ ತೆಗೆದು ವಿದ್ಯುತ್ ಕಂಬಗಳನ್ನು ಹೂಳಲಾಗುತ್ತಿರುವುದು ಅಪಾಯಕ್ಕೆ ಆಹ್ವಾನ ನೀಡಿದಂತಿದೆ. ಚೆಸ್ಕಾಂ ಅಧಿಕಾರಿಗಳ ಬೇಜವಾಬ್ದಾರಿ ಹಾಗೂ ಸಂಬಂಧಿಸಿದ ಗುತ್ತಿಗೆದಾರನ ನಿರ್ಲಕ್ಷ್ಯವೇ ದುರ್ಘಟನೆಗೆ ಕಾರಣವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರಲ್ಲದೆ, ಸಂಬಂಧಿಸಿದ ಗುತ್ತಿಗೆದಾರನ ವಿರುದ್ಧ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ನಮ್ಮ ವಿದ್ಯುತ್ ಶಕ್ತಿಯನ್ನು ಬಲವರ್ಧನೆ ಮಾಡೋಕ್ಕೋಸ್ಕರ ಅಲ್ಯೂಮಿನಿಯಂ ತಂತಿಯನ್ನು ತೆಗೆದು ಕೇಬಲ್ ವೈರ್ ಜೋಡಣೆ ಮಾಡುವಂಥ ಕಾರ್ಯವು ಸುಮಾರು ಒಂದು ತಿಂಗಳಿಂದ ನಡೀತಾ ಇದೆ. ಈ ಒಂದು ತಿಂಗಳಲ್ಲಿ ನಡೆಯುವಾಗ ನಾವು ನಮ್ಮನ್ನು ಗಮನಕ್ಕೆ ತಂದಿದ್ದಾರೆ. ಅದೇ ರೀತಿ ಅವರೊಟ್ಟಿಗೆ ನಾವು ಸಹಕಾರ ಕೊಟ್ಟುಬಿಟ್ಟು ಅವ್ರಿಗೆ ಹೇಳಿದ್ದೀವಿ, ದೊಡ್ಡ ಪೋಲ್ಗಳನ್ನ ಹಾಕ್ತಿದ್ದೀರಾ ನೀವು, ಗುತ್ತಿಗೆದಾರರಿಗೆ ಹೇಳ್ಬಿಟ್ಟು 7 ಅಡಿ ಗುಂಡಿ ಹಾಕಿಬಿಟ್ಟೆ ಮಾಡಬೇಕು. ಕೆಳಗಡೆ ಎಲ್ಲ ಒಂದು ಮಾದರಿ ಆ 5 ಅಡಿ ಗುಂಡಿ ಹಾಕಿ ತೆಗ್ದಿದ್ದಾರೆ. ಇಲ್ಲಿ ಬರೋತ್ತಿಗೆ 2 ಅಡಿ ಗುಂಡಿಗೆ ಹಾಕಿಬಿಟ್ಟು ಬರೆಯಲ್ಲಿ ಹಾಕಿದ್ದಾರೆ. ಅದನ್ನ ತೆಗೆದು ಮೇಲೆಗೆ ಹಾಕಿಬಿಟ್ಟು ಇನ್ನೂ ಯಾವುದೆಲ್ಲ ಅಪಾಯಕಾರಿ ಕಂಬಗಳಿದೆ ಅದನ್ನೆಲ್ಲ ಬದಲಾವಣೆ ಮಾಡಿಕೊಳ್ಳಬೇಕು. ಅದೇ ರೀತಿ ಗುತ್ತಿಗೆದಾರರನ್ನು ಇಲ್ಲಿಗೆ ಬರಮಾಡಿ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕಾಗಿ ನಾವು ಪಂಚಾಯಿತಿ ವತಿಯಿಂದ ಕೇಳಿಕೊಳ್ತಿದ್ದೇವೆ.
ದೊಡ್ಡ ಪೋಲ್ಗಳನ್ನು ಹಾಕಿ KEB ಯಾವುದು ಈ ಹಿಂದೆ ಇದ್ದಂಥ ಅಲ್ಯೂಮಿನಿಯಂ ತಂತಿಯನ್ನು ಕ್ಯಾನ್ಸಲ್ ಮಾಡಿ ಕೇಬಲ್ ಹಾಕ್ತಾ ಇದ್ರು. ಅದಕ್ಕೆ ದೊಡ್ಡ ದೊಡ್ಡ ಪೋಲ್ ಹಾಕುವಾಗ 7 ಅಡಿ ಗುಂಡಿ ಮಾಡಿ ಡೆಪ್ತ್ ಮಾಡಿ ಹಾಕಬೇಕಿತ್ತು. ಆದರೆ ಕೆಲಸ ಮಾಡುವಂಥ ಕಾಂಟ್ರಾಕ್ಟರ್ ಕೇವಲ 2 ಅಡಿ ಮಾತ್ರ, ಬರೀ 2 ಅಡಿ ಗುಂಡಿ ಹಾಕಿ ಅದಕ್ಕೆ ಗುಂಡಿ ಮಾಡಿ ಅದಕ್ಕೆ ಕಾಂಕ್ರೀಟ್ ಹಾಕಿ ಬಿಟ್ಟಿದ್ದಾನೆ. ಇವತ್ತು ಅದಕ್ಕೆ ವೈರ್ ಎಳೆಯುವಾಗ ಕಂಬ ಸಮೇತ ಬಿದ್ದು ಒಬ್ಬ ಕಾಲು ಕೊಡ್ಕೊಂಡಿದ್ದಾನೆ. ಈ ಕಡೆ ಬೆನ್ನು ಇದರಿಂದನೇ ಸೊಂಟದಿಂದ ಫುಲ್ಲು ಏನೂ ಇಲ್ಲ, ಜರ್ಜರಿತವಾಗಿದ್ದಾನೆ. ಇದನ್ನು ಈ ಯಾರು ಮಾಡಿದ್ದಾರೆ ಅವನು ಈ ಕಾಂಟ್ರಾಕ್ಟು ಪುನಃ ಬಂದು ಸುಂಟಿಕೊಪ್ಪದಲ್ಲಿರುವ ಯಾವ ಯಾವ ಕಂಬ ಹಾಕಿದ್ದಾರೆ ಎಲ್ಲವನ್ನೂ ಕಿತ್ತು ತೆಗೆದು 7 ಅಡಿ ಗುಂಡಿ ಮಾಡಿ ಪುನಃ ಹಾಕಬೇಕು ಅಂತ ನಮ್ಮ ಆಗ್ರಹ. ಅವನ ಮೇಲೆ ಕ್ರಮ ಕೈಗೊಳ್ಳಬೇಕು.
TV One News, HA Rahul, 7ನೇ ಹೊಸಕೋಟೆ.